ಸಾಕಷ್ಟು ಹೆಸರುಗಳು
ಮೈಲಾರಿ
ಹ್ಞೂ
ಬಂದಿದಾವ, ಚರ್ಚೆ ಆಗ್ತಾ ಇದಾವ.
ಆ ಕೈಯಾಗಿಡ್ಲು
ಯಾಕೆ ಹೆಂಗೆ ಹಿಡಿತೀವ?
ಆದ್ರೆ ರಾಷ್ಟ್ರೀಯ ನಾಯಕತ್ವ ಇರ್ಬೋದು ಅಥವಾ ರಾಜ್ಯ ನಾಯಕತ್ವ ಇರ್ಬೋದು, ಇವತ್ತಿನ ತನಕ ಮೊನ್ನೆ ಇಪ್ಪತ್ತು ಘೋಷಣೆ ಆಗಿದ್ದು, ಅದರ ನಂತರ ಯಾವ ಹೆಸರುಗಳು ಅಧಿಕೃತವಾಗಿ ಘೋಷಣೆ ಆಗಿಲ್ಲ.
ಹೆಂಗ್ ಹಿಡ್ತೀವಿ ಅಂದ್ರೆ
ಈಗ Jagadheesh Shettar ಅವರಿಗೆ ಘೋಷಣೆ,
ಸರ್, ಈಗ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಳಕ್ ಬಂದಂಗ ಈಗ ಒಗ್ಗಟ್ಟಾಗಿದ್ರೆ ಒಗ್ಗಟ್ಟಾದ್ರೆ ಏನಾದ್ರು ಸರ್?
ಈ ಒಗ್ಗಟ್ಟು ಮೊದಲೇ ಪ್ರದರ್ಶನ ಮಾಡಿದ್ರೆ ಬೆಳಗಾವಿಯವರಿಗೆ ಟಿಕೆಟ್ ಸಿಕ್
ಅಲ್ಲ, ನಾವು ಒಗ್ಗಟ್ಟಿಲ್ಲ ಅಂತ ಹೇಳಿ ಮೊದಲಿಂದ ಒಗ್ಗಟ್ಟಿದೆ, ನಾವೆಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡ್ತೀವಲ್ಲ.
ಮತ್ತೆ ಯಾಕೆ ಬೇರೆ ಜಿಲ್ಲೆಯವ್ರಿಗೆ ಯಾಕೆ ಟಿಕೆಟ್ ಸರ್?
ಈ ಒಗ್ಗಟ್ಟು ಎಂದು ಕಂಡ ಬರ್ಲಿಲ್ಲ ಸರ್. ಟಿಕೆಟ್ ಕ್ಲೇಮ್ ಟೈಮ್ನಾಗ ಒಂದು
ಏ ಇಲ್ಲ ಇಲ್ಲ, ನೀವು
ಈಗ ಟಿಕೆಟ್ ಯಾಕೆ ಬೇರೆ ಜಿಲ್ಲೆಯವ್ರಿಗೆ?
ಒಂದಿನ ಕಂಡು ಬರ್ಲಿಲ್ಲ ಇವತ್ತು.
ನೀವು ಇವತ್ತು ನೋಡಾಕತ್ತೀರಿ. ನಾವು ಪ್ರತಿ ಸಲ ಎಲ್ಲ ಸಭೆಯೊಳಗೂ ಸೇರಿರ್ತೀವಿ, ಕೋರ್ ಸಮಿತಿ ಸಭೆಯೊಳಗೆ ಸೇರಿರ್ತೀವಿ, ಚುನಾವಣಾ ನಿರ್ವಹಣಾ ಸಮಿತಿ ಸಭೆಯೊಳಗೆ ಸೇರಿರ್ತೀವಿ. ಆದ್ರೆ ಮೊನ್ನೆ ಸಭೆಯೊಳಗೆ ಏನಾಯಿತು, ನಾನು ದೆಹಲಿಯೊಳಗೆ ಇರೋದ್ರಿಂದ, ಅನೇಕ ಜನ ಬೆಂಗಳೂರಿಗೆ ಹೋಗಿರೋದ್ರಿಂದ ನಾವು ಒಬ್ರಿಗೊಬ್ರು ಸೇರೋಕ್ಕಾಗಿರಲಿಲ್ಲ. ನಾನು ಅವತ್ತನ ಹೇಳಿದೆ, ನಾನು ಇಂಥ ದಿವ್ಸ ಬರ್ತಾ ಇದ್ದೀನಿ, ಬೆಳಿಗ್ಗೆ ಸೇರೋಣ ಅಂತೇಳಿ. ಏನೇನು ವಿಷಯಗಳು ಚರ್ಚೆ ಆಗಿದ್ದು ಮತ್ತು ಮುಂದೆ ಇದನ್ನು ಹೆಂಗೆ ತೊಗೊಂಡು ಹೋಗ್ಬೇಕು ಸಂಘಟನೆ ಅನ್ನುವಂಥದ್ರ ಬಗ್ಗೆ ಚರ್ಚೆ ಅದು. ಮತ್ತು ಹಲವಾರು ವಿಷಯಗಳನ್ನು ಸಭೆಯಲ್ಲಿ ಭಾಗವಹಿಸಿದಂಥ ಇನ್ನೂ ಭಾಳ ಜನ ಬಂದಿದ್ದರು. ಬಹುಶಃ ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಮುಖರಿದ್ದರು. ಭಾಳಷ್ಟು ಸಂಗತಿಗಳನ್ನು ಗಮನಕ್ಕೆ ತಂದಿದ್ದಾರೆ. ಅದನ್ನು ರಾಷ್ಟ್ರೀಯ ವರಿಷ್ಠ ಗಮನಕ್ಕೆ ತರುವಂಥ ಕೆಲಸ ಮಾಡ್ತೀವಿ.
ಈಗ Jagadheesh Shettar ಅವರಿಗೆ ಟಿಕೆಟ್ ಸಿಕ್ಕಿದ್ದೆ ಆದ್ರೆ ನಿಮ್ಮ ಮುಂದಿನ ನಡೆ ಏನ್ ಸರ್?
ಏನ್ರಿ,
Jagadheesh Shettar ಅವರಿಗೆ ಟಿಕೆಟ್ ಸಿಕ್ಕಿದ್ದೆ ಆದ್ರೆ ಬೆಳಗಾವಿ ನಾಯಕರ ಮುಂದಿನ ನಡೆ ಏನ್ ಸರ್?
Jagadheesh Shettar ಅವ್ರಿಗೆ
ಊಹಾಪೋಹದ ಮೇಗೆ ಯಾವುದೇ ನಿರ್ಣಯವನ್ನು ತಗೊಳಕ್ಕಾಗೋದಿಲ್ಲ.
Jagadheesh Shettar ಅವರು ಹೇಳಿದಾರೆ ಸರ್, ಇವತ್ತು ಮಂಗಳ ಅಂಗಡಿ ಅವರು ಹೇಳಿದ್ದಾರೆ, ಯಡಿಯೂರಪ್ಪನವರು ಹೇಳಿದ್ದಾರೆ, ಇನ್ನೂ
ನಿಮ್ಮ ಯಡಿಯೂರಪ್ಪ ಯಡಿಯೂರಪ್ಪನವರು ಹೇಳಿದಾರೆ ಸರ್.
ಆಫಿಷಿಯಲ್ ಆಗಿ ಆಫಿಷಿಯಲ್ ಆಗಿ ಯಾವುದೇ ಘೋಷಣೆ ಆಗಿಲ್ಲ, ರಾಷ್ಟ್ರೀಯ ನಾಯಕತ್ವ ಘೋಷಣೆ ಮಾಡಿಲ್ಲ.
ಊಹಾಪೋಹ ಅಂತಿರಲ್ಲ ಸರ್.
ಭಾಳಷ್ಟು ಜನ ಅಭ್ಯರ್ಥಿಗಳು ಅದಾರ. ಹೀಗಾಗಿ ಊಹೆ ಮಾಡ್ಕೊಂಡು ನಾವು ಯಾವುದೂ ಮಾತಾಡೋದು ಬೇಡ.
ಅಲ್ಲ, ನಿಮ್ಮ ನಾಯಕರೇ ಫೋನ್ ಮಾಡಿದಾರೆ ಅಂತ ಹೇಳ್ತಾ ಇದಾರೆ ಸರ್, ಊಹಾಪೋಹ ಎಲ್ಲಿ ಬಂತು ನೀವು?
ನಿಮ್ಮ ನಾಯಕರು ಹೇಳಿದಾರೆ ಸರ್.
ಅಧಿಕೃತವಾಗಿ ರಾಷ್ಟ್ರೀಯ ನಾಯಕತ್ವ ಬಿ ಫಾರ್ಮ್ ಇಶ್ಯೂ ಮಾಡ್ತದೆ, ಘೋಷಣೆ ಮಾಡ್ತದೆ.
ರಾಜೀನಾಮೆ ಕೊಡ್ತಾರೆ
ಅಲ್ಲಿ ತನಕ ನಾವು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡುವಂಥದ್ದು ಒಳ್ಳೆಯದಲ್ಲ.
ಈಗ
ಅಂದ್ರೆ ಅವ
ಹಾಗಾದ್ರೆ ಬೆಳಗಾವಿ
Jagadheesh Shettar
ಬೆಳಗಾವಿ ಬದಲಾಗತ್ತೇನು ಸರ್ ಹಾಗಂದ್ರೆ?
ಜಿಲ್ಲೆಯವ್ರಿಗೆ ಸರ್, ಬೆಳಗಾವಿ ಜಿಲ್ಲೆಯವ್ರಿಗೆ ಬೆಳಗಾವಿ ಸಿಗುತ್ತಾ ಅಥವಾ ಹೊರಗಡೆ ಸಿಗುತ್ತಾ? ಯಾಕಂದ್ರೆ ಶೆಟ್ಟರ್ ಬೆನ್ನಲ್ಲೇ ಇವರು ನಿರಾಣಿ ಅವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ಈಗ ಸಾಕಷ್ಟು ಸಂಗತಿಗಳನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ. ಅದನ್ನು ನಾವು ಅಲ್ಲೇ ಚರ್ಚೆ ಮಾಡುವಂಥದ್ದು ಇರುವುದಿಲ್ಲ. ಎಲ್ಲಿ ಯಾರ ಗಮನಕ್ಕೆ ತರಬೇಕಂತ ತಂದೀವಿ. ಮತ್ತು ಸ್ಥಳೀಯವಾಗಿ ಕೂಡ ಸಾಕಷ್ಟು ಬೇಡಿಕೆ ಅದ. ಆ ಬೇಡಿಕೆಯನ್ನು ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಂದಿದ್ವಿ. ಅದನ್ನು ಯಾವ ರೀತಿ ಅವರು
ಸರ್, ನೀವು ಸ್ಪಷ್ಟವಾಗಿ ಹೇಳ್ತಲ್ಲ, ನೀವೊಬ್ಬ ಆಕಾಂಕ್ಷಿ, ನೀವು ಯಾಕೆ ಸ್ಪಷ್ಟವಾಗಿ ನಾನೇ ಅವನ ಆಕಾಂಕ್ಷಿ ನಿಮ್ಮ ಏನು ಅಷ್ಟು ಅಂಜಿಕೆ ಇದೆ ಸರ್?
ಅಲ್ಲ, ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಸ್ಥಳೀಯವಾಗಿ ಸಾಕಷ್ಟು ಮುಖಂಡರು ಟಿಕೆಟನ್ನು ಕೇಳಿರುವಂಥದ್ದದ. ಅದ್ರ ಬಗ್ಗೆ ಏನು ಗಮನಕ್ಕೆ ತರಬೇಕು ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಂದಿದ್ದೀವಿ. ಈಗ ಯಾವುದೂ ಊಹಾಪೋಹದ ಮೇಲೆ ಯಾವುದಕ್ಕೂ ಉತ್ತರ ಕೊಡಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಯಡಿಯೂರಪ್ಪನವ್ರು ಮಾತಾಡೋದು ಊಹಾ.